ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ಕನಕದಾಸರು ಬರೆದಿರುವ Ramadhanya Charite ಇದರ ಒಂದು ಭಾಗವನ್ನು ನಿಮಗೆ ಪದ್ಯವಾಗಿ ನೀಡಿದ್ದಾರೆ. ಅದನ್ನು ಅದರ ಪ್ರಶ್ನೋತ್ತರಗಳನ್ನು ಈಗ ನೋಡೋಣ. ಇದರ ವಿವರಣೆಯನ್ನು ನಾನೀಗಾಗಲೇ ಒಂದು ವಿಡಿಯೋ ಮಾಡಿದ್ದು, ಅದನ್ನು ನೀವು ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ನಲ್ಲಿ ನೋಡಬಹುದು. ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೂಡ ಕೊಟ್ಟಿರುತ್ತೇನೆ, ಅದನ್ನು ನೀವು ನೋಡಬಹುದು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ದೇಶಕ್ಕೆ ಅತಿಶಯವಾದ ಧಾನ್ಯ ಯಾವುದು? ಅತಿಶಯವಾದ ಧಾನ್ಯ ಅಂದರೆ ಶ್ರೇಷ್ಠವಾದಂಥ ಧಾನ್ಯ ಯಾವುದು? ದೇಶಕ್ಕೆ ಅತಿಶಯವಾದ ಧಾನ್ಯ ರಾಗಿ, ನರೆದಲಗ. ಇದು ಕೆಲವೊಂದು ಕಡೆ ನರೆದಲಗ ಅಂತ ಬರೆದಿದ್ದಾರೆ, ಪದ್ಯದಲ್ಲಿ ನರೆದಲೆಗ ಅಂತ ಇದೆ. ವ್ರೀಹಿ ಯಾರ ಬಾಯಿಗೆ ತುತ್ತು ಎಂದು ಹೇಳಿದೆ? ವ್ರೀಹಿ ಹೆಣದ ಬಾಯಿಗೆ ತುತ್ತು ಎಂದು ಹೇಳಿದೆ. ನೀನು ಹೆಣದ ಬಾಯಿಗೆ ತುತ್ತು ಅಂತ ಭತ್ತ, ವ್ರೀಹಿ ಅಂದರೆ ಭತ್ತ, ನೀನು ಹೆಣದ ಬಾಯಿಗೆ ತುತ್ತಾಗ್ತೀಯ ಅಂತ ರಾಗಿ ಅದನ್ನು ಹೀಯಾಳಿಸ್ತದೆ. ದಾಶರಥಿ ಅಂದರೆ ಯಾರು? ದಾಶರಥಿ ಅಂದರೆ ಶ್ರೀರಾಮ, ದಶರಥನ ಮಗ ದಾಶರಥಿ. ಆದ ಕಾರಣ ಶ್ರೀರಾಮನಿಗೆ ದಾಶರಥಿ ಅಂತ ಕೂಡ ಕರೀತಾರೆ. ಈಗ ಮುಂದಿನ ನೋಡಿ, ನರೆದಲಗ ಯಾರನ್ನು ಆಧರಿಸಿ ಸಲಹುತ್ತದೆ? ನರೆದಲೆಗ ಬರಗಾಲದಲ್ಲಿ ಆಹಾರವಿಲ್ಲದೆ ಸಾಯುವ ಪ್ರಾಣಿಗಳನ್ನು ಆಧರಿಸಿ ಸಲಹುತ್ತದೆ. ನೋಡಿ, ಇಲ್ಲಿ ನರೆದಲೆಗ ಅಂದರೆ ರಾಗಿ ಹೇಳ್ತದೆ, ನಾನು ಆಹಾರವಿಲ್ಲದೆ ಸಾಯುವ ಪ್ರಾಣಿಗಳನ್ನು ಕೂಡ ಆಧರಿಸಿ ಸತ್ಕರಿಸಿ ಸಲಹುತ್ತೀನಿ. ನಾನು ಕೇವಲ ಶ್ರೀಮಂತರನ್ನು ನೋಡೋದಿಲ್ಲ, ನಾನು ಬಡವರನ್ನು ಕೂಡ ನೋಡ್ತೀನಿ. ಅಂದರೆ ಇಲ್ಲಿ ರಾಗಿಯನ್ನು ಬಡವರ ಆಹಾರ ಅನ್ನುವ ಹಾಗೆ ಈ ಪದ್ಯದಲ್ಲಿ ಹೇಳಲಾಗಿದೆ. ಹರಿಹರ ವಿರಂಚಿಗಳನ್ನು ಏತಕ್ಕಾಗಿ ಅಯೋಧ್ಯೆಗೆ ಕರೆಸಲಾಗುತ್ತದೆ? ಹರಿಹರ ಮತ್ತು ವಿರಂಚಿಗಳನ್ನು ನರೆದಲಗ ಮತ್ತು ವ್ರೀಹಿ ಇವುಗಳಲ್ಲಿ ಯಾರು ಶ್ರೇಷ್ಠ ಎಂಬ ವಿವಾದವನ್ನು ಬಗೆಹರಿಸಲು ಕರೆಸಲಾಗುತ್ತದೆ. ಹರಿಹರ ಅಂದರೆ ಇಲ್ಲಿ ವಿಷ್ಣು, ಶಿವ, ಬ್ರಹ್ಮ ಎಲ್ಲರನ್ನೂ ನರೆದಲಗ ಮತ್ತು ವ್ರೀಹಿ ಇವುಗಳಲ್ಲಿ ಯಾರು ಶ್ರೇಷ್ಠ ಎಂಬ ವಿವಾದವನ್ನು ಬಗೆಹರಿಸಲು ಕರೆಸಲಾಗುತ್ತದೆ ಅಂತ ಹೇಳ್ತಾರೆ. ಸೆರೆಗೆ ಯಾರು ಯಾರನ್ನು ಹಾಕಲಾಗುತ್ತದೆ? ನರೆದಲೆಗ ಮತ್ತು ವ್ರೀಹಿಯನ್ನು ಸೆರೆಗೆ ಹಾಕಲಾಗುತ್ತದೆ. ಕಡೆಗೆ ಈ ರಾಗಿ ಮತ್ತು ಭತ್ತವನ್ನು ಇಬ್ಬರನ್ನು ಆಯಿತು, ನಿಮ್ಮಲ್ಲಿ ಯಾರು ದೊಡ್ಡವರು ನೋಡೋಣ ಅಂತ ಸ್ವಲ್ಪ ದಿನ ಸೆರೆಯಲ್ಲಿ ಇರ್ರಿ ಅಂತ ಸೆರೆಗೆ ಹಾಕುವುದಾಗಿ ಶ್ರೀರಾಮ ನಿರ್ಧಾರ ಕೈಗೊಳ್ತಾನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಶ್ರೇಷ್ಠವೆಂದು ಹೇಳಲಾಗಿರುವ ಧಾನ್ಯಗಳಾವುವು? ಕೆಲವರು ಗೋಧಿಯನ್ನು, ಸಾಮೆಯನ್ನು, ನವಣೆಯನ್ನು, ಕಂಬನ್ನು, ಜೋಳವನ್ನು ಶ್ರೇಷ್ಠವೆಂದು ಹೇಳುವರು. ಮತ್ತೆ ಕೆಲವರು ಭತ್ತವನ್ನು ಹಾಗೂ ರಾಗಿಯನ್ನು ಶ್ರೇಷ್ಠವೆಂದು ಹೇಳುವರು. ಹೀಗೆ ಧಾನ್ಯಗಳ ಶ್ರೇಷ್ಠತೆ ವಿಚಾರದಲ್ಲಿ ಒಮ್ಮತವಿರುವುದಿಲ್ಲ.
ಗೌತಮರು ನರೆದಲಗನೇ ಶ್ರೇಷ್ಠವೆನ್ನಲು ವ್ರೀಹಿಯು ಹೇಳಿದ್ದೇನು? ವ್ರೀಹಿಯು ಗೌತಮ ಮುನಿಗಳು ನರೆದಲಗ ರಾಗಿಯೇ ಶ್ರೇಷ್ಠ ಅನ್ನಲು ಭತ್ತ ಏನು ವಾದ ಮಾಡ್ತದೆ, ಅದೇನು ಹೇಳ್ತದೆ ನೋಡಿ. ನಿಮಗೆ ಎಲ್ಲ ಧರ್ಮಗಳ ಸಾರ ತಿಳಿದಿದೆ, ಹೀಗಿರುವಾಗ ಎಲ್ಲರ ಬಗ್ಗೆ ನಿಮಗೆ ತಿಳಿದಿಲ್ಲವೇ? ಈ ರೀತಿ ಕಡೆಗಣಿಸಿ ಮಾತನಾಡುವುದು ಸರಿಯೇ? ಭತ್ತ ನಾನಿರುವಾಗ, ಗೋಧಿ ಮೊದಲಾದ ಧಾನ್ಯಗಳು ಇಲ್ಲಿರುವಾಗ ನೀವು ಕೇವಲ ರಾಗಿಯನ್ನು ಹೇಗೆ ಶ್ರೇಷ್ಠ ಎಂದು ಹೇಳುವಿರಿ ಎಂದು ಗೌತಮರಿಗೆ ವ್ರೀಹಿಯು ಹೇಳಿತು. ಅಂದರೆ ಕೇವಲ ಗೋಧಿ ರಾಗಿ ಮಾತ್ರ ಶ್ರೇಷ್ಠ ಅಂತ ನೀವು ಯಾವ ಆಧಾರದ ಮೇಲೆ ಹೇಳ್ತೀರಿ ಅಂತ ಕೇಳ್ತದೆ ಅದು ಗೌತಮರಿಗೆ. ವ್ರೀಹಿಯನ್ನು ಯಾವ ಯಾವ ಮಂಗಳ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ? ಅಂದರೆ ಈ ಭತ್ತ, ಅಕ್ಕಿ ಇದನ್ನು ಯಾವ ಯಾವ ಮಂಗಳ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ? ವ್ರೀಹಿಯನ್ನು ಬ್ರಾಹ್ಮಣರ ಉಪನಯನದಲ್ಲಿ, ವ್ರತಗಳ ಆಚರಣೆಗಳಲ್ಲಿ, ಉತ್ತಮವಾದ ಭೋಜನದಲ್ಲಿ ಅಂದರೆ ಒಳ್ಳೆಯ ಊಟದಲ್ಲಿ, ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ ಅಂದರೆ ಮಂಗಳ ಕಾರ್ಯಗಳಲ್ಲಿ, ಮದುವೆ ಮುಂತಾದ್ರಲ್ಲಿ ನೀವು ನೋಡಿರಬೇಕು, ಅಕ್ಷತೆಯನ್ನು ಹಾಕ್ತಾರೆ, ಅಕ್ಕಿಯನ್ನು ಹಾಕ್ತಾರೆ. ಶುಭ ಸಮಾರಂಭಗಳಲ್ಲಿ, ಆರತಿ ಎತ್ತುವಲ್ಲಿ, ಯಜ್ಞ ಯಾಗಾದಿಗಳಲ್ಲಿ, ಅರಮನೆಗಳಲ್ಲಿ, ದೇವರಿಗೆ ಶ್ರೇಷ್ಠವಾದ ನೈವೇದ್ಯದಲ್ಲಿ ಬಳಸಲಾಗುತ್ತದೆ. ಸಾಮಾನ್ಯವಾಗಿ ನೈವೇದ್ಯದಲ್ಲಿ ಅನ್ನ ಇರದೇ ಇರೋದಿಲ್ಲ, ಅನ್ನ ಇದ್ದೇ ಇರ್ತದೆ. ಅದು ಅತ್ಯಂತ ಒಂದು ಬೇಸಿಕ್ ಏನಂತೀವಲ್ಲ ಆ ರೀತಿ ಇದ್ದಾಗೆ ಅನ್ನ ಇಲ್ಲದೆ ಯಾವುದೇ ನೈವೇದ್ಯ ಇರುವುದಿಲ್ಲ. ಅನ್ನಕ್ಕೇನೆ ಕೆಲವು ಕಡೆ ಬೆಲ್ಲ, ಸಕ್ಕರೆ ಇತ್ಯಾದಿ ಸಿಹಿ ಹಾಕಿ ಸಿಹಿ ಅನ್ನವನ್ನು ಮಾಡಿ ಕೂಡ ಪ್ರಸಾದ ಅಂತ ನೀಡ್ತಾರೆ, ನೀವು ನೋಡಿರ್ಬೋದು. ಈ ರೀತಿ ಈ ಭತ್ತ, ಅಕ್ಕಿ ಶ್ರೇಷ್ಠವೆಂದು ನಂಬಲಾಗ್ತದೆ. ಅದನ್ನು ನೈವೇದ್ಯದಲ್ಲಿ ಕೂಡ ಯಥೇಚ್ಛವಾಗಿ ಬಳಸಲಾಗ್ತದೆ. ಇನ್ನು ಮಂಗಳ ಕಾರ್ಯಗಳಲ್ಲಿ, ಮದುವೆ ಮುಂತಾದ ಸಮಾರಂಭಗಳಲ್ಲಿ ಅಕ್ಕಿಯನ್ನು ಅಕ್ಷತೆಯನ್ನು ಮಾಡಿ ನೀವು ನೋಡಿರಬೇಕು, ಕುಂಕುಮ ಅರಿಶಿನ ಹಚ್ಚಿ ಇದನ್ನು ಮಾಡಿ ಅದನ್ನು ಒಂದು ಆಶೀರ್ವಾದ ಅಂತ ಹಾಕ್ತಾರೆ, ಮಂಗಳಕರ ಅಂತ ಎಲ್ಲರೂ ಭಾವಿಸ್ತಾರೆ. ನರೆದಲಗವು ವ್ರೀಹಿಯನ್ನು ಏನೆಂದು ಹೀಯಾಳಿಸಿತು? ಆ ನರೆದಲಗ ರಾಗಿ ವ್ರೀಹಿಯನ್ನು ಏನಂತ ಹೀಯಾಳಿಸ್ತದೆ? ನರೆದಲಗನು ವ್ರೀಹಿಯನ್ನು ನೀನು ಸತ್ಯಹೀನನಾಗಿರುವೆ, ಅಂದರೆ ನೀನು ನಿಜ ಏನಂತ ನೋಡ್ತಾ ಇಲ್ಲ, ನೀನು ಸುಳ್ಳು ಬುರುಕಾಗಿದೆಯಾ, ಸತ್ಯಹೀನನಾಗಿರುವೆ. ಬಡವರನ್ನು ಕಣ್ಣೆತ್ತಿ ಸಹ ನೋಡುವುದಿಲ್ಲ, ಶ್ರೀಮಂತರ ಹಿಂದೆ ಹೋಗುವೆ, ನೀನು ಬಡವರನ್ನು ನೋಡೋದಿಲ್ಲ, ಕೇವಲ ಶ್ರೀಮಂತರ ಹಿಂದೆ ಹೋಗ್ತೀಯಾ ಅಂತ. ಹೆತ್ತ ಬಾಣಂತಿಯರಿಗೆ ಹಾಗೂ ರೋಗಿಗಳಿಗೆ ನೀನು ಪಥ್ಯವಾಗಿರುವೆ. ನೀನು ಎಂಥವಂದ್ರೆ ಹೆತ್ತ ಬಾಣಂತಿಯರಿಗೆ ಹಾಗೂ ರೋಗಿಗಳಿಗೆ ನಿನ್ನ ತಿನ್ನಬೇಕು, ಸಪ್ಪನನ್ನ ಉಂಡ್ರಿ ಅಂತ ಎಲ್ಲ ಹೇಳ್ತೀವಲ್ಲ, ಅದಕ್ಕೆ ನೀನು ಪಥ್ಯ ಇದ್ದ ಹಾಗೆ ಅಂತ ಹೇಳ್ತಾನೆ. ಹೆಣದ ಬಾಯಿಗೆ ತುತ್ತಾಗಿರುವ ನಿನ್ನ ಜೀವನ ವ್ಯರ್ಥವಾದುದು. ಹೆಣದ ಬಾಯಿಗೆ ಅಕ್ಕಿ ಕಾಳು ಹಾಕ್ತಾರೆ, ನೀವು ನೋಡಿರ್ಬೇಕು. ಹಾಗೆ ಹೆಣದ ಬಾಯಿಗೆ ತುತ್ತಾಗಿದೆಯಾ ನೀನು, ಹೆಣದ ಬಾಯಿಗೆ ನೀನು ನೀನೇ ತುತ್ತು, ಹೀಗೆ ನಿನ್ನ ಜೀವನ ವ್ಯರ್ಥವಾದುದು ಎಂದು ಹೀಯಾಳಿಸಿತು. ನೀನೇನು ಪಥ್ಯಕ್ಕೆ ಉಪಯೋಗ ಮಾಡ್ತಾರೆ, ನಿನ್ನ ಹೆಣದ ಬಾಯಿಗೆ ಹಾಕ್ತಾರೆ ಅಂದಮೇಲೆ ನಿನ್ನ ಜೀವನ ಎಂಥ ಜೀವನ, ನಿನ್ನ ಜೀವನ ವ್ಯರ್ಥವಾದ ಜೀವನ ಅಂತ ನರೆದಲಗ ವ್ರೀಹಿಯನ್ನು ಹೀಯಾಳಿಸ್ತದೆ. ರಾಗಿ ಭತ್ತವನ್ನು ಹೀಯಾಳಿಸಿ ಹೇಳ್ತದೆ.
ಶ್ರೀರಾಮನು ಧಾನ್ಯಗಳ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವೇನು? ಶ್ರೀರಾಮನು ಅಲ್ಲಿ ನೆರೆದಿದ್ದ ಧಾನ್ಯಗಳ ವಾದ ವಿವಾದಗಳನ್ನು ಗಮನಿಸಿ ಹೀಗೆ ತೀರ್ಮಾನವನ್ನು ಕೈಗೊಂಡನು. ಶ್ರೇಷ್ಠವಾದ ಧಾನ್ಯಗಳಲ್ಲಿ ವ್ರೀಹಿ ಮತ್ತು ನರೆದಲಗನೇ ಇರಲಿ. ಅಂದರೆ ಶ್ರೇಷ್ಠವಾದ ಧಾನ್ಯ ಅಂತ ನಂಬೋಣ, ಈ ಭತ್ತ ರಾಗಿನೇ ಇರಲಿ. ಆರು ತಿಂಗಳು ಸೆರೆಮನೆಯಲ್ಲಿ ಹಾಕಿದರೆ ಹಿರಿದು ಕಿರಿದು ಎಂದು ವಾದಿಸುವ ಇವರ ಪೌರುಷವನ್ನು ತಿಳಿಯಬಹುದು. ಅಂದರೆ ಆರು ತಿಂಗಳು ಸೆರೆಮನೆಯಲ್ಲಿ ಒಗೆದ್ರೆ ಯಾರು ಹಿರಿಯರು ಯಾರು ಕಿರಿಯರು ಅಂತ ಗೊತ್ತಾಗ್ತದೆ. ನಾನು ದೊಡ್ಡವ ನಾನು ದೊಡ್ಡವ ಅಂತ ಇವರು ಇಬ್ರು ಬಹಳ ವಾದ ಮಾಡ್ತಾ ಇದ್ದಾರೆ. ಆದ ಕಾರಣ ಇವರಿಬ್ಬರನ್ನು ಅಕ್ಕಿ ಮತ್ತು ರಾಗಿಯನ್ನು ಸೆರೆಮನೆಯಲ್ಲಿ ಹಾಕಿಬಿಡ್ರಿ, ಇವರ ಪೌರುಷ ಏನಂತ ಗೊತ್ತಾಗ್ತದೆ, ಅವಾಗ ಇವರಲ್ಲಿ ಯಾರು ದೊಡ್ಡವರು ಅಂತ ಗೊತ್ತಾಗ್ತದೆ ಅಂತ ಶ್ರೀರಾಮ ತೀರ್ಮಾನ ಕೈಗೊಳ್ತಾನೆ. ಇನ್ನು ನಾವು ಅಯೋಧ್ಯೆಗೆ ತೆರಳುತ್ತೇವೆ, ನಂತರ ನಿಮ್ಮ ಸ್ಥಿತಿಗತಿಯನ್ನು ಗಮನಿಸಿ ಕರೆಸಿಕೊಳ್ಳುತ್ತೇನೆ ಎಂದು ಅಯೋಧ್ಯೆಗೆ ಹೋದನು. ಹಾಗೇಳಿ ನಿಮ್ಮನ್ನ ನಿಮ್ಮ ಸ್ಥಿತಿಗತಿ ಏನದ ಅಂತ ನೋಡ್ಕೊಂಡು ನಿಮ್ಮನ್ನು ಕರೆಸ್ಕೋತೀನಿ, ನಾನೀಗ ಅಯೋಧ್ಯೆಗೆ ಹೋಗ್ತೀನಿ ಅಂತ ರಾಮ ಅಯೋಧ್ಯೆಗೆ ಹೋಗ್ತಾನೆ.